ಇವ್ರು ಬಾಡಿಗೆ ಬಂದಿದ್ದೀರಿ.
ಅದಕ್ಕೆ ಫ್ರೀ ಎಮ್ ಎಲ್ ಕೊಟ್ಟು
ನಿಮ್ದು ಬಸ್ ಜೊತೆ.
ಅನಿಲ್, ನಾನು ಫೋಟೋ ಬರ್ಬೇಕು.
ಎಲ್ಲಿ ಕೆಳಗೆ ಎಲ್ಲಿ ಕೆಳಗಿಂದ ಬರಬೇಕು?
ಇಲ್ಲಿಂದ ಈ ಕೆಳಗಿಂದ ನೀವು.
ಇದು ಯಾರು ಬರೆದ ಕಥೆಯು?
ಲಾಕ್ ಆಯ್ತದ.
ಕೀ ಅವನ ಕೈ ಕೊಟ್ಟು ನಾನು ಅನಿಲ್ ಕೈಯಾಗ ಕೊಟ್ಟ ಫೋನ್ ಹುಡುಕಿದೆ, ಫೋನ್ ಸಿಕ್ತಂದ.
ಹಾಂ ಹಾಂ
ಇವನ್ ನಾನು ನನ್ನ ಕೀ ಲಕ್ಷ ಇಲ್ಲ ಕೈಯಾಗ ಇವನ್ ಕೈ ಕೊಟ್ಟು ನಾನು ಅಲ್ಲಿ.
ಕೀ ಅವನಂತಕೈತಿ, ಮೊಬೈಲ್ ಸಿಕ್ಕ ಖುಷಿ ನೀ ಲಾಕ್ ಮಾಡಿಬಿಟ್ಟಿ.
ಹಾ ನಾನು ಡೋರ್
thanks, ಇವರಿಂದ ಎಲ್ಲ ಫುಲ್ ಹೆಲ್ಪ್ ಆಯ್ತು ನಮಗೆ ಅಣ್ಣ, thanks. ಹಾಂ, ನನಗೆ ಅಣ್ಣ ಈಗ ಹೊಟ್ಟೆ ಹಸ್ತೈತಿ, ಎಲ್ಲಿ ಊಟ ನಾಷ್ಟ ಮಾಡಿ ಹೇಳ ಮೊದಲು.
ನಾಷ್ಟ ಎಲ್ಲಿ ಮಾಡೋಣ ನೋಡು. ಬೆದ್ರ ಬೆದ್ರ ಓವರ್ಟೇಕ್ ಮಾಡೋಣ.
ಎಲ್ಲಿ?
ಬೆದ್ರ ಅಲ್ಲ, ಇದು ಪಡುಬಿದ್ರೆ ದಾಟಿ.
ಹಾಂ,
ಬೇಡಪ್ಪ, ಇಲ್ಲ ಎಲ್ಲ ಸರಿ ಹಾಕೊಂಡು ಗೋಡಂಗಡಿ.
ಕೋಣಾಜೆ ಕಲ್ಲು ಟ್ರೆಕ್ಕಿಂಗ್ ಪಾಯಿಂಟ್ ಇಲ್ಲಿಂದ ಸ್ಟಾರ್ಟ್ ಆಕೈತಿ, ನೋಡ್ಬೋದು ಇಲ್ಲೇ. ನಮ್ಮ ಜೊತೆ ಅದನ ಎರಡು ಮಂಗಗಳದಾವ ಇಲ್ಲೇ, ಒಂದು ಪರ್ಸು ಅಂತೇಳಿ ಮತ್ತು ಅನಿಲ್ ಅಂತೇಳಿ ಕೆಲಸ ನೋಡ್ಬೋದು ಇಲ್ಲೇ. ಇಲ್ಲೇ ಈಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗೈತಿ. ಸ್ಟಾರ್ಟ್ ಆಗಿದ್ದು ಮುಂಚೆ ಮಂಗಿ ಆಗುತ್ತೆ ಮಾಡತ್ತಾರ ಇಲ್ಲ
ಮಂಗ್ಯಾಗತ್ರಲ್ಲ ಮಂಗ್ಯಾನ ನಾವು
ಮಂಗ್ಯಾನಣ್ಣ.
ಮಂಗನಿಂದ ಮಾನವ ಆಗ್ಬಿಟ್ಟಿದ್ವಿ.
ನೋಡ್ರಿ. ಈಗ ಒಂದು ಕ್ರೇಜಿ ಬಾಯ್ ಬಂದ್ರ
ಇನ್ನೊಬ್ರು ಅದಾರ ಇಲ್ಲಿ.
ಹಾ ನಾಲ್ಕು ಮೂರು ಮಂಗ್ಯ ಅಲ್ಲ, ಇದು ನಮ್ಮ ಸೀನಿಯರ್ ಮಂಗ್ಯ.
ಯಾಕೋ ಹಾ ಹೋಗೋಗಲ್ಲ.
ಸಂಜೆಗೆ ಎಲ್ಲ ಹುಬ್ಳಿ ಮಠ ಹಾಕೋ ವಿಮಾನ.
ಎಷ್ಟು ಕೊಟ್ರಿ ಎಷ್ಟು ಕೊಟ್ರಿ ವಿಮಲ್ ಅವ್ರು?
ಐದು ಆರು
ಏನಂತ ಹೇಳಿದೆ ಅಲ್ಲಿ?
ಡ್ರೈವರ್ ಅಂತ
ಇದು ಅಲ್ಲ ಇದು ಎಷ್ಟು ಗಂಟೆಗೆ ಓಪನ್ ಆಗ್ತದೆ ಅಂದೆ.
ಹಾಂ ಹಾಂ ಹಾಂ
ಆರು ಗಂಟೆಗೆ ಅಂದ್ರು. ಸಂಜೆ ಅಂದ್ರು ಒಂಬತ್ತು ಗಂಟೆ. ಹಾಗಾದ್ರೆ ಬರ್ಬೋದಲ್ಲ ತಿಂಡಿಗೆ, ಜನ ಎಲ್ಲ ಕರ್ಕೊಂಡು ಬರ್ಬೋದಾ ಅಂದೆ.
ಹಾಂ
ನೀವು ಫ್ರೆಂಡ್ಸ್ ಅಲ್ಲ? ಅಲ್ಲಲ್ಲ, ನಾನು ಡ್ರೈವರ್ ಬಾಡಿಗೆ ಬಂದಿದ್ದೇನೆ.
ಜನ್ಮಕ್ಕೆ ಹೋಗೋ.
ಅದಕ್ಕೆ ಫ್ರೀ ಎಮ್ ಎಲ್ ಕೊಟ್ಟಿದ್ದಾರೆ ಅವನಿಗೆ.
ನನ್ಗೆ ಎಲ್ಲಿ ನಗು ಬಂತು ಗೊತ್ತಾ? ಅವ್ನು ಹ್ಯಾಪಿ ಡೆಂಟ್ ನಾನು ಒಂಬತ್ತು ತೆಗ್ದಿದ್ದೀನಿ, ನಾಲ್ಕೈದು ಏಳು ಅಂತ ಹೇಳ್ತೇನೆ.
ಹೊಟ್ಟಿಗೆ ಹತ್ತಲ್ಲ ಏ, ಆ ವಿಮಲ್ ಹೋಗಿ ಅವನು ಕೆಳಗ.
ಗ್ಯಾರಂಟಿ ನಿನಗೆ ಇವತ್ತು ಲೂಸ್ ಮೋಷನ್ ಆಗುತ್ತೆ ನೋಡು.
ದೇವ್ರ ದೇವ್ರ ಪ್ರಶ್ನೆ ಇಲ್ಲ ಏ ಆಯ್ತಾ ಇಲ್ಲ
ಅಲ್ಲಿ ಹಾವು ಇಲ್ಲ ಕೆಳಗೆ ನೋಡಿ. ಹಾ
ಇಷ್ಟ
ಇದ್ರಮ್ಮೆ ಬಾಟಲ್ ಹಿಡಿಯಾ
ಗೊತ್ತ ಬೇಡಪ್ಪ.
ಮತ್ ಅಲ್ಲ ನಾನ್ ಮತ್ ನಾ ಹೇಳಿಲ್ಲ ಸುಮ್ಮನೆ ಹಿಡಿ.
ಹಾ ಯಾರು ಫೋಟೋ ಅನಿಲ್. ಹಾ
ಇವ ವಿಡಿಯೋ ಮಾಡ್ಲಿ, ಇವ ಫೋಟೋ ತೆಗಿಲಿ.
ಈ ನೀರು ಬರ್ಬೇಕು, ಇಲ್ಲಿ ಕೆಳಗಿಂದ ಬರ್ಬೇಕು ನೀರು, ಮೇಲೆ ಫೋಟೋ ಬರ್ಬೇಕು.
ಎಲ್ಲಿ ಕೆಳಗೆ ಎಲ್ಲಿ ಕೆಳಗಿಂದ ಬರ್ಬೇಕು?
ಇಲ್ಲಿ ನೀ ಕೆಳಗಿಂದ ನೀರು.
ಹೆವಿ ಫೋಟೋಗ್ರಾಫರ್ ನೋಡ್ರಿ. ಜೈ ಶ್ರೀರಾಮ್.
ವಾರ ಎಲ್ಲಿ ಹೋಗ್ಬೇಕಂತ ಅಡ್ವಾನ್ಸ್ ಪ್ಲಾನಿಂಗ್ ಮಾಡಿ ನಂಗೆ ಹೇಳಿ. ಯಾಕಂತ ಹೇಳಿದ್ರೆ ನಾವು ಫ್ಯಾಮಿಲಿ ಮೆಂಬರ್ಸ್ ಇದ್ದೀವಿ, ಅಡ್ವಾನ್ಸ್ ಆಗಿ ಹೇಳ್ಬೇಕಾಗುತ್ತೆ ಮನೆಯಲ್ಲಿ.
ಫ್ಯಾಮಿಲಿ ಮೆಂಬರ. ಹಾಂ, ಇವಾಗ ಹೇಳಿ ಬಂದ್ಯಾ ಇಲ್ಲ?
ನಾಲ್ಕು ಫ್ಯಾಮಿಲಿ ಅದಾವು.
ಹಾ ಹೇಳಿ ಬಂದಿಲ್ಲಪ್ಪ.
ಹೇಳಿ ಬಂದಿಯಲ್ಲ?
ಬಟ್ ಬರೋ ಬರುವಾರ ಹೋಗುದಿದ್ರೆ ಈ ತರ ಮಂಗಗಳಿದ್ದ ಜಾಗ ಬೇಡ,
ಹಾಂ,
ಮತ್ತೆ ಗುಡ್ಡ ಹತ್ತದು ಜಾಗ ಬೇಡ.
ಆದ್ರೆ ಬೆಟ್ಟ ಹತ್ತದು ಬೇಡ. ಎರಡು ವಾರ ಬೆಟ್ಟ ಹತ್ತಿ ಸಾಕಾಗಿದೆ.
ಇಲ್ಲ ಬೆಟ್ಟ ಹತ್ಬೇಕು, ವಾರದಾಗ ಒಂದ್ಸಲ ಬೆಟ್ಟ ಹತ್ತಿರ ಮೈಯನ್ ಬೊಜ್ಜೆಲ್ಲ ಕರಗ್ತೈತಿ.
ಹೌದು, ನಿಮ್ದು ಬಸ್ ಜೊತೆ ಕರ್ ನಾ ಪ್ರೀತಿ ಕೆರೆ ಹಾಕತತೆ ಯಾವಾಗ
ಕಂಟಿನ್ಯೂ ಹತ್ತು ಕಿಲೋಮೀಟರ್ ಅನ್ನು ಪರ್ಸನ್ ಎತ್ಕೊಂಡ್ ಬಂದಿದ್ದೆ.
ಯವ್ವ. ಚಿಕ್ಕ ಒಲವು ನೀನು ಗೆಳತಿ ನೀನು ನನ್ನ ಕೈಯ ಬಿಡದಿರು.
ಏನಾತ
ಕಾರ್ಯನು ಯವ್ವನ ಒಂದು
ಎಲ್ಲವ?
ಸಮಾಧಾನ ಸಮಾಧಾನ, ಕೂಲ್ ಕೂಲ್ ಕೂಲ್.
ಏ ಇನ್ನೂ ಆಗಿಲ್ಲ ಅಲ್ಲವ.
ಏ ಹೌದು, ಐ ಹೆಂಗ್ ಹಣ್ಣಿದ್ದು ಟೇಸ್ಟ್ ಇದು ಗೊತ್ತಾ ನಿನ್ಗೆ? ಏ ಅಲ್ಲ,
ಕಾರ್ಯನು ಭಾರಿ ಅನ್ನು ಅಂದ್ರ
ಕಾರಿ ಕಾರಿ ಕಾರಿ.
ಇದೊಂದು ನ್ಯಾಚುರಲ್ ಫುಡ್ ಅಲ್ಲ, ಅದು ಹಾಗೆ ತಿನ್ಬೇಡ, ಹಣ್ಣಾದೇ ತಿನ್ಬೇಕು, ಅದಾದ್ರೆ ಟೇಸ್ಟ್ ಇರಲ್ಲ.
ಇವ ಅಲ್ವಾ? ಹಾಂ,
ಅದು ಒಂಥರ
ಓ ರಾಶಿ
ಫುಲ್.
ಎಲ್ಲಗೆ ತಣ್ಣ ಒಂದರ ತೋರ್ಸ ಮರ ಹಣ್ಣಾಗಿದ್ವು.
ಏ ಇವ ಅನ್ನ.
ಹಾ ಹಾ
ಇವು ತಿನ್ಬೋದು ಇವನ?
ಹಾ ಕಾರ್ಯ ಅನ್ನುವ ಸಿಗುದಿಲ್ಲ ಸಿಗುದಿಲ್ಲ.
ಇವು ಅಂತಾನ ಮರ ತಿನ್ಬಾರಂತ.
ಇನ್ನು ಹಣ್ಣಾಗಿಲ್ಲ, ಕರೆಕ್ಟ್ ಕರೆಕ್ಟ್ ಹಣ್ಣಾಗಿಲ್ಲ.
ಹಾಂ,
ಇನ್ನು ಜಾಸ್ತಿ ಹಳದಿ ಕಲರ್ ಇರ್ಬೇಕು ನೋಡಿ. ಇದು ಹಣ್ಣಾಗುತ್ತೆ, ಇದು ಹಣ್ಣಾಗಿದ್ದು ಅಷ್ಟು ಅಂದ್ರೆ ಬೆಲ್ಲ ತಿಂದಂಗೆ ಆಗುತ್ತೆ.
ಇದು ಹಣ್ಣಾಗಿದೆ ಅಲ್ಲ?
ಹೂವು
ಏ ಒಗರು ಐತೆ
ಹಾ
ಹಣ್ಣಾಗಿಲ್ಲ, ಒಣ
ಅದೇ ಹಣ್ಣಾಗಿಲ್ಲ, ಹಣ್ಣು ಆಗ್ಬೇಕು.
ಒಗರು ಒಗರು ಐತೆ ಹೌದಾ?
ಹ್ಮ್ ಮುಂದಿನ ವಾರ ಬರ್ಬೇಕಿತ್ತು, ಒಳ್ಳೆ ಹಣ್ಣಾಗ್ತಿತ್ತು.
ಮುಂದಿನ ಬರುವಂತ ಮತ್ತ.
ಒಳ್ಳೆ ಗುಣ ಈಗ ನನಗೆ ಯಾಕೆ ಕೆಟ್ಟಾಕತ್ತೀವ ನೀನು?
ಏ ದುಷ್ಯಂತಣ್ಣ ಒಂದು ನಿಮಿಷ.
ಟ್ರಿಪ್ಪಿಗೆ ಹೋದ ಯುವಕರು ಬರ.
ಅಲ್ಲ ಪರವಾಗಿಲ್ಲ, ಇದು ಭಾರಿ ಏನು ಬರ್ತಾ ಗೊತ್ತ ನಮ್ಮ ಸೈಡ ಕಾಯ ಹಂಗದಾವ ಟೇಸ್ಟ್.
ಹ್ಮ್ ಹ್ಮ್ ಕಾರ್ಯ ನೀವು ಸಿಗುಲ್ಲ, ನೀವು ಸಿಗುಲಿಗೂ ಈ ಕಡೆ ಸಿಕ್ಕಿದ ಪುಣ್ಯ
ಹಾಂ, ಯಾವನ್ನ ಕಾರ್ಯನ್ನ?
ಕಾರ್ಯನ್ನು.
ನಾನಂತೂ ಕಾರ್ಯ ನೋಡಿಲ್ಲಪ್ಪ, ಯಾರು ಕಾರ್ಯ ನೋಡಿದಿರಲ್ಲ ಕಮೆಂಟ್ ಮಾಡಿರಿ. Once more once more
वो फूल कहाँ गया?
ಇದ್ರಿ.
ये देखो, मैं आपसे प्यार करता हूँ, लेकिन प्यार से प्यार मिलाने के लिए
ಏ ನನಗೆ ಹಿಂದಿ ಬರೋದಿಲ್ಲ, ಜಾಸ್ತಿ ಮಾತಾಡ.
ದಿಲ್ ಸೆ ದಿಲ್ ಮಿಲಾನೆ ಕೆ ಲಿಯೆ.
ದಿಲ್ ಅಂದ್ರೆ ಇದೇನಾ?
ದಿಲ್ ಅಂದ್ರೆ ಇದು.
ಹ್ಮ್, ಯಾವ ಕಡೆ ಬರ್ತದ?
ಯಾವುದೋ ಒಂದ್ ಕಡೆ. ಆ purse, ನಾನು ನಿನ್ನನ್ನು ತುಂಬಾ ಇಷ್ಟಪಡ್ತಾ ಇದ್ದೀನಿ.
I love you. I like this bro.
ಇಲ್ಲಿ ಬೇಡ, ಕ್ಯಾಮ್ರಾ ಆಫ್ ಮಾಡ್ತಾನೆ, ಸೈಡ್ ಹೋಗ್ರ ಇಲ್ಲ ಕಡೆ. ಇಲ್ಲಿಂದ ವಾಯ್ಸ್ ರೆಕಾರ್ಡ್ ಆಗಲಿಲ್ಲ ಅದ. ಅದಕ್ಕೆ ಅಲ್ಲಿ ಸಿಚುವೇಶನನ್ನು ನಿಮ್ಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತೀನಿ. ಏನಾಗಿತ್ತಪ್ಪ ಅಂತಂದ್ರಲ್ಲೇ ಮೇಲ್ಗಡೆ ಗುಡ್ಡ ಹತ್ತತ್ತಿದ್ದು, ಹತ್ತುವಾಗ ಪರ್ಸು ಒಂದು ಮೊಬೈಲ್ ಬಿಟ್ಟು ಬಂದಿದ್ದ ಕಾರ್ ಒಳಗೆ. ಹಾಗಾಗಿ ತೊಗೊಂಡು ಬರ್ತಾನೆ ಅಂತ ಕೆಲಸ ಅನಿಲ ಮತ್ತು ಪರ್ಸು ಇಬ್ಬರು ಒಂದು ಗದ್ದಲ ಮಾಡ್ಕೊಂಡ್ಬಿಟ್ಟಾರ. ಏನಪ್ಪ ಅಂತಂದ್ರೆ ಮೊಬೈಲ್ ತಕ್ಕೊಂಡಾರ ಕಾರ್ ಒಳಗೆ ಇದ್ದಿದ್ದನ್ನು, ಕಾರಿನ ಚಾವಿ ಒಳಗಡೆ ಇಟ್ಟು ಕೆಲಸ ಡೋರ್ ಲಾಕ್ ಮಾಡಿಬಿಟ್ಟಾರ. ಮೇಲಿಂದ ಬರೋದಕ್ಕೆ ಪರ್ಸು ಏನೋ ಗದ್ದಲ ಮಾಡತ್ತಿದ್ದ. ಅಷ್ಟರೊಳಗೆ ಒಬ್ರು ಆಟೋದವ ಅಣ್ಣ ಬಂದ್ರು, ಒಬ್ರು ಬಂದು ಕೆಲಸ ಅವರು ಸ್ವಲ್ಪ ಹೆಲ್ಪ್ ಮಾಡಿರು. ಇಲ್ಲಿ ನೋಡ್ಬೋದು ಬ್ಯಾಗ್ ಬಾಜು ಕೀ ಇಟ್ಟು ಕ್ಯಾಸ ಅಷ್ಟು ಚಂದ ಇಟ್ಟು ಕ್ಯಾಸ ಲಾಕ್ ಮಾಡಿಬಿಟ್ಟಾರ. ಈ ಗಾಡಿ ಬಂದ್ಬಿಟ್ಟು ಇ ಟಿ ಎಸ್ ಸೆನ್ಸರ್ ಗಾಡಿ. ಈ ಗ್ಲಾಸನ್ನು ಹೆಂಗಾರ ಕೆಳಗಡೆ ಇಳಿಸಿ ಕ್ಯಾಸ್ ತೊಗೋಬೇಕಂತಂದ್ರು ಅದು ಆಗ್ತಾಯಿಲ್ಲ. ಭಾಳ ಟ್ರೈ ಮಾಡಿದ್ದು. ಪರ್ಸು ಏನೋ ಅದ್ರಾಗ ಕಟ್ಟಿಗೆ ಹಾಕ್ಯಾಸ ಏನಾರು ತೆಗಿಬೇಕು ಅಂತ ಗುದ್ದಾಡಿದ, ಬಟ್ ಅದೇನು ಸಕ್ಸಸ್ ಆಗಲಿಲ್ಲ. ಭಾಳ ಟ್ರೈ ಮಾಡಿದ್ದು. ನೋಡ್ಬೋದಿಲ್ಲ ಇಲ್ಲಿ ಒಳಗಡೆ ಏನೋ ಲಾಕ್ ಇರ್ತೈತಿ, ಅದನ್ನು ತೆಗಿಬೇಕು ಹಂಗೆ ಹಿಂಗೆ ಅಂತೇನೋ ಹೇಳಿದ. ಆ ಡೋರ್ ಒಳಗಡೆ ಒಂದು ಲಾಕ್ ಇರೋದಂತ, ಅದನ್ನು ಸ್ವಲ್ಪ ಕಟ್ಟಿಗೆಯಿಂದ ಇಲ್ಲ ಅಂತ ತಂತಿಯಿಂದ ಹಾಕಿ ಪ್ರೆಸ್ ಮಾಡಿರ ಅದು ಡೋರ್ ಅನ್ಲಾಕ್ ಆಗತ್ತಂತ ಕೆಲಸ ಹೇಳತ್ತಿದ್ದ. ಹಾಗಾಗಿ ಸ್ವಲ್ಪ ಟ್ರೈ ಮಾಡತ್ತಿದ್ದವ, ಬಟ್ ಅದು ಕಟ್ಟಿಗೆ ಅಷ್ಟೊಂದು ಸ್ಟ್ರಾಂಗ್ ಇರಲಿಲ್ಲ. ನಾನು ಒಂದ್ಸಲ ಟ್ರೈ ಮಾಡ್ತೇನೆ ಅಂತ ಕೆಲಸ ಅನಿಲ್ ಒಂದು ಟ್ರೈ ಮಾಡಿದ, ಕೆಲಸ ಆಗಲಿಲ್ಲ. ಮತ್ತು ಈ ಕಡೆ ಡೋರ್ದಾಗ ಸ್ವಲ್ಪ ಟ್ರೈ ಮಾಡ್ತಾನೆ ತಡಿ ಅಂತ ಕೆಲಸ ಪರ್ಸು ಟ್ರೈ ಮಾಡಿದ, ಅದು ಫೇಲ್ ಆಯಿತು. ಅಲ್ಲಿರೋರು ಆಟೋದವರು ಸ್ವಲ್ಪ ಬರಾಕತ್ತರು, ಒಂದಿಬ್ಬರು ಜನ ಬಂದರು. ಬಂದು ಕೆಲಸ ಸ್ವಲ್ಪ ಅವರು ಟ್ರೈ ಮಾಡಿರು ಭಾಳ. ಸೆನ್ಸರ್ ಗಾಡಿ ಎಲ್ಲ ಹೀಗಾಗಿ ಅವ್ರಿಗೂ ಏನು ಐಡಿಯಾ ಬರಲಿಲ್ಲ ಅದು ಹೆಂಗೆ ಮಾಡ್ಬೇಕಂತ ಕೆಲಸ. ಒಟ್ಟು ಆದಷ್ಟು ಟ್ರೈ ಮಾಡಿರು. ನಮಗಾರ ದೊಡ್ಡ ಟೆನ್ಷನ್ ಆಗಿಬಿಟ್ಟಿತ್ತು. ಯಾಕಂತಂದ್ರೆ ದೇವರಿಗೆ ಟ್ರೆಕ್ಕಿಂಗ್ ಮಾಡಕ್ಕಂತ ಕೆಲಸ ದೇವ್ರಿಗೆ ಬಂದಿದ್ದು ನಾವು ಅಡ್ಡಾಡಕ್ಕಂತ ಕೆಲಸ, ಅದ್ರಾಗ ಇದು ಲಾಕ್ ಆಗಿಬಿಡ್ತೀವಿ, ವಾಪಸ್ ಮನೆಗೆ ಹೆಂಗೆ ಹೋಗೋದಂತ ಕೆಲಸ ವಾಪಸ್ ಅದೊಂದು ಟೆನ್ಷನ್ ಆಯ್ತು. ಆ ಡೋರ್ ಒಳಗಡೆ ಅನ್ಲಾಕ್ ಮಾಡೋದೊಂದು ಕ್ಲಿಪ್ ಇರ್ತೈತೆ, ಜಗ್ಗಿರು ಅನ್ಲಾಕ್ ಆಗತ್ತಂತ ಏನು ಪರ್ಸು ಅಂದಲ್ಲ, ಅದಕ್ಕಾಗಿ ಒಂದು ತಂತಿ ಹುಡುಕಾಡಿದ್ವು. ಅಲ್ಲೇ ಒಂದು ಒಂದು ತಂತಿ ಇತ್ತಲ್ಲೇ, ಹಾಗಾಗಿ ಅದನ್ನು ತೊಗೊಂಬರಕಂತ ಕೆಲಸ ಬಂದ್ವಿ ಇಲ್ಲಿ. ಅಲ್ಲಿ ಕೌಲಿ ಒಳಗೆ ಇತ್ತದ, ಪರ್ಸನ್ ಕಳಿಸಿದ್ವಿ ಇಲ್ಲಿ. ಕಡಿಗೂ ತಂತಿ ಸಿಕ್ತು, ನೋಡೋಣ ಅಂತ ಕೆಲಸ ಟ್ರೈ ಮಾಡೋಣ ಅದೊಂದು ಸಲ ಅಂತ ಕೆಲಸ ತಂತಿ ತೊಗೊಂಡು ಕೆಲಸ ಟ್ರೈ ಮಾಡೋಕೆ ಹೊಂಟ್ವಿ. ಆ ತಂತಿಯನ್ನು ಹಾಕ್ಯಾಸ ಅದರ ಡೋರನ್ನು ಅನ್ಲಾಕ್ ಮಾಡುವ ಏನಾರ ಸ್ವಲ್ಪ ಪ್ಲ್ಯಾನ ಸಕ್ಸಸ್ ಆಕತ್ತೇನೋ ಅಂತ ಕೆಲಸ ಅಷ್ಟ್ರಿಗೆ ಸ್ವಲ್ಪ ಹೋಪ್ ಇತ್ತು. ಹಾಗಾಗಿ ಅದನ್ನು ಟ್ರೈ ಮಾಡೋಣ ಅಂತ ಕೆಲಸ ಅದನ್ನು ಮಾಡಾಕತ್ತಿದ್ದು. ಒಳಗಡೆ ವಿಂಡೋ ಇರ್ತೈತಲ್ಲ, ಆ ಮೂಲಿಗೆ ಸ್ವಲ್ಪ ಹಿಂದ್ಗಡೆ ಜಗ್ಗಿ ಕ್ಯಾಸ ಅದ್ರೊಳಗಡೆ ತಂತಿಯನ್ನು ಹಾಕ್ಯಾಸ ಅದು ಮುಂದೆ ಕೊಂಕಿ ಕೊಕ್ಕಿ ಥರ ಮಾಡಿದ್ದು. ಅದಕ್ಕೆ ಕೊಕ್ಕಿ ಥರ ಮಾಡಿ ಕ್ಯಾಸ ಅದು ಒಳಗಡೆ ಡೋರ ಲಾಕ್ ಮಾಡೋದಿರ್ತೈತಲ್ಲ, ಅದನ್ನು ಜಗ್ಗಿರ ಅನ್ಲಾಕ್ ಆಕತ್ತೇನೋ ಅಂತ ಕ್ಯಾಸ ಸ್ವಲ್ಪ ಪ್ರಯತ್ನ ಪಟ್ಟು ಅದೇನು ಸಕ್ಸಸ್ ಆಗಲಿಲ್ಲ. ಭಾಳ ಗುದ್ದಾಡಿದ್ದು. ಆ ಡೋರ್ ಮೂಲಿಯನ್ನು ಅರ್ಬಿ ಹಾಕಿ ಜಗ್ಗಿ ಹಿಡಿದು ಅದರೊಳಗಡೆ ತಂತಿ ಹಾಕಿ ಭಾಳ ಕೆಟ್ಟ ಕಂಗಾಲಾಗಿದ್ವಿ ಎಲ್ಲರೂ. ಅದೇನಿಲ್ಲ, ಡೋರ್ ಒಳಗಡೆ ಅನ್ಲಾಕ್ ಮಾಡೋದೊಂದು ಬಟನ್ ಇರ್ತದಂತೆ ಕೆಲಸ. ಆ ಬಟನ್ನ ಪ್ರೆಸ್ ಮಾಡೋ ಜಗ್ಗಾಕಂತ ಕೆಲಸ ಮುಂದೆ ತಂತಿನ ಅದು ಸ್ವಲ್ಪ ಕಟ್ಟಿತ್ತು, ಆ ತಂತಿನ ಕೊಕ್ಕಿ ಥರ ಮಾಡಿದ್ದು ಮುಂದ್ಗಡೆ ಕೊಕ್ಕಿ ಥರ ಮಾಡಿ ಅದರೊಳಗಡೆ ಸೇರಿಸಿ ಕ್ಯಾಸ ಅದನ್ನು ಸ್ವಲ್ಪ ಕೊಕ್ಕಿ ಇರ್ತದಲ್ಲ ಅದು ಸಿಗಿಸಿ ಕ್ಯಾಸ್ ಜಗ್ಗಿ ಬಿಟ್ರೆ ಅನ್ಲಾಕ್ ಆಕತ್ತೆ ಅನ್ನೋದು ಸ್ವಲ್ಪ ಹೋಪ್ ಇತ್ತು. ಹಾಗಾಗಿ ಅದನ್ನು ಭಾಳ ಟ್ರೈ ಮಾಡಿದ್ದು, ಭಾಳ ತನಕ ಮಾಡಿದ್ದು. ನೋಡ್ಬೋದು ನೀವು ಅಲ್ಲೇ, ಯಾವುದೂ ಸಕ್ಸಸ್ ಆಗಲಿಲ್ಲ. ಅದಕ್ಕೆ ಸೀಟ್ ಒಳಗೆ ಇಟ್ಟು ಕ್ಯಾಸ ಅನ್ಲಾಕ್ ಮಾಡೋದು ಹೆಂಗೆ, ಡೋರ್ ಅನ್ಲಾಕ್ ಹೆಂಗೆ ಮಾಡೋದು ಅಂತ ಕ್ಯಾಸ್ ಯೂಟ್ಯೂಬ್ದಾಗ ಸರ್ಚ್ ಮಾಡಿದ್ದು. ಯಾವ್ಯಾವ ಟ್ರಿಕ್ಸ್ ಬರ್ತಾವಲ್ಲ ಎಲ್ಲ ಥರ ಮಾಡಿ ನೋಡಿದ್ದು, ಯಾವುದೂ ಅಪ್ಲೈ ಆಗಲಿಲ್ಲ, ಅದಕ್ಕೆ ಸಕ್ಸಸ್ ಆಗಲಿಲ್ಲ. ಮತ್ತು ಲಾಸ್ಟಿಗೆ ಒಂದು ಟ್ರೈ ಮಾಡೋಣ ಅಂತ ಕ್ಯಾಸ ಆ ಡೋ ಡ್ರೈವರ್ ಕೂರ್ತಾರಲ್ಲ, ಡ್ರೈವರ್ ಕೆಳಗಡೆ ಒಂದು ಚಿಕ್ಕದು ಹೋಲ್ ಇರ್ತದಂತ, ಅದ್ರ ಮೇಲ್ಗಡೆ ಹಿಂದ್ಗಡೆದ ಡಿಕ್ಕಿ ಓಪನ್ ಮಾಡಿ ಕ್ಯಾಸ ಏನಾರು ಟ್ರೈ ಮಾಡೋಣ ಅಂತ ಕ್ಯಾಸ ಸ್ವಲ್ಪ ಡಿಸ್ಕಸ್ ಮಾಡಿದ್ದು. ಮಾಡಿ ಕ್ಯಾಸ ಅದನ್ನು ಓಪನ್ ಮಾಡಿದ್ದು. ಹೆಂಗೆ ಮಾಡಿದ್ದು ಅಂತಂದ್ರೆ ಕೆಳಗಡೆ ಬೈಕ್ ಕ್ಯಾಸ ಒಂದು ಚಿಕ್ಕದು ಹೋಲ್ ಇರ್ತದಂತ, ಅಲ್ಲಿಂದ ಒಂದು ಏನಾರ ಸ್ಕ್ರೂ ಡ್ರೈವರ ಏನಾರ ಒಂದು ಕ್ಯಾಸ ಒಂದು ಪ್ರೆಸ್ ಮಾಡಿದ್ರೆ ಹಿಂದಿನ ಡಿಕ್ಕಿ ಓಪನ್ ಆಕತಿ. ಕಡಿಕು ಅದು ಓಪನ್ ಆಯಿತು.
ಒಂದು ಸೆಕೆಂಡ್ ಇಲ್ಲಿ ನೋಡುಗ, ಈಗ ಇಲ್ಲಿ ಈ ಥರ ಲಾಕ್ ಐತೆ ಫಸ್ಟ್.
ಅಲ್ಲಿಂದ ಕೀ ಹಿಂದಿನ ಸೀಟ್ನೊಳಗಿತ್ತು, ಅದೊಂದು ನಮ್ಮದು ಪುಣ್ಯ. ಹಾಗಾಗಿ ಏನಾರ ಅಲ್ಲಿ ಸೀಟ್ ಏನಾರ ತೆಗಿಯಾಕೆ ಬರುತ್ತೆ, ಮಡ್ಚಾಕೆ ಬರುತ್ತೆ ಅಂತ ಟ್ರೈ ಮಾಡಿದ್ದು. ಏನು ಅದನ್ನು ಆಪ್ಷನ್ನೇ ಇಲ್ಲ, ಅಲ್ಲಿ ಫುಲ್ ಬೋಲ್ಟ್ ಎಲ್ಲ ಟೈಟ್ ಇದ್ದು ಎಲ್ಲ. ಮತ್ತು ಅಲ್ಲಿ ಸೀಟಿನ ಬುಡಕ್ಕೆ ಕೈ ಹಾಕಿ ಏನಾರ ತೆಗಿಯಾಕೆ ಬರುತ್ತನೋ, ತಂತಿ ಹಾಕಿ ತೆಗಿಯಾಕೆ ಬರುತ್ತನೋ ಅಂತ ಕೆಲಸ ಸ್ವಲ್ಪ ಟ್ರೈ ಮಾಡಿದ್ದು.
ತಿರ್ಗಾ
ಸೀಟ್ ಅಂತೂ ತೆಗಿಯೋಕ್ಕಾಗಲಿಲ್ಲ, ಸೀಟಿನ ಬುಡಕ್ಕೆ ಕೈನೂ ಹೋಗಲಿಲ್ಲ. ಹಾಗಾಗಿ ತಂತಿಯನ್ನು ಸ್ವಲ್ಪ ಕೊಂಕಿ ಮಾಡಿ ಕ್ಯಾಸ ಅದ್ರೊಳಗೆ ಸಿಗಿಸಿ ಕ್ಯಾಸ ಜಗ್ಗಿರಾದಂಥ ಕೆಲಸ ಟ್ರೈ ಮಾಡಕತ್ವಿ. ನೋಡ್ಬೋದು ನೀವು ತಂತಿ ಕಾಣತಲ್ಲೇ, ಅಲ್ಲಿ ಒಳಗಡೆ ಕೈ ಹಾಕಿ ಎಳ್ಯಾಕೆ ಸ್ಟಾರ್ಟ್ ಮಾಡಿದ್ದು.
ಇಜ್ಜಿ ಅವು ಮಿತ್ತೆ ಬರೋದು, ಹಾಂ ತಿರ್ತು ಬರೋದು ಆತ ಕುಳ.
ಅದು ಮತ್ತೆ ವಾಪಸ್ ಅಲ್ಲಿಗೆ ಹೋಗ್ಬೇಕಲ್ಲ, ಮೇಲಿಂದ ಕೆಳಗೆ ಹೋಗ್ಬೇಕು.
ಕೈ ಮೇಲೆ ಹಾಕಿ ಇದು ಮಾಡ್ಬೇಕು ಕಷ್ಟ.
ಸರಿ ನೋಡಿ, ಇದು ಹೋಯ್ತಾ?
ಸೀಟ್ ಕೆಳಗಡೆ ಏನಂತೂ ಏನಾಗಲಿಲ್ಲ. ಹಾಗಾಗಿ ಸ್ವಲ್ಪ ಹಿಂದ್ಗಡೆ ಸ್ಪೀಕರ್ ಇರ್ತಾವಲ್ಲ, ಸ್ಪೀಕರ್ನ ತೆಗೆದು ಕ್ಯಾಸ ಅದ್ರೊಳಗೆ ಕೈ ಹಾಕಿ ಏನಾರು ಅದ್ರಲ್ಲಿಂದ ಏನಾರು ಟ್ರೈ ಮಾಡ್ಬೋದು ಅಂತ ಕ್ಯಾಸ ಅಲ್ಲಿಂದನೂ ಟ್ರೈ ಮಾಡಿದ್ದು, ಅದು ಏನಾಗಲಿಲ್ಲ. ಕಡಿಕ ಆ ಬ್ಯಾಗ್ ಐತಲ್ಲ, ಆ ಬ್ಯಾಗ್ ಒಂದು ಅಡ್ಡಾಗಿತ್ತು ಆ ಚಾವಿಗೆ. ಆ ತಂತಿ ಹಾಕುವಾಗ ಎಲ್ಲಿ ಕೆಳಗೆ ಕೆಳಗಡೆ ಬಿದ್ದಿತ್ತಂತೆ ಕ್ಯಾಸ ಆ ಬ್ಯಾಗನ್ನಾದರೂ ಸೈಡ್ ಜಗ್ಗೋಣ ಅಂತ ಕ್ಯಾಸ ಸೈಡ್ ಸರಿಸಿದ್ದು ಬ್ಯಾಗನ್ನು. ಈ ಇಬ್ಬರು ಅಣ್ಣಗಳು ಅದಾರಲ್ಲ ಡ್ರೈವರ್ಸ್, ಆಟೋ ಡ್ರೈವರ್ಸ್ ಇಬ್ಬರು ಭಾರಿ ಹೆಲ್ಪ್ ಮಾಡಿದಾರೆ. ನೋಡ್ಬೋದು ನೀವು ಅಲ್ಲಿ ಅವಾಗಿಂದ ಎಷ್ಟು ಗುದ್ದಾಡಿ ಗುದ್ದಾಡಿ ಕ್ಯಾಸ ಲಾಕ್ ಮಾಡಿ ಲಾಕ್ ಮಾಡಿ ಕ್ಯಾಸ ನಮಗೆ ಕೊಡ್ಬೇಕಂತ ಭಾಳ ಗುದ್ದಾಡಿರ. ಕಡಿಗೂ ಓಪನ್ ಮಾಡಿರೋ ಅಣ್ಣಗಳು ಅದ್ರ ಚಾವಿ ಹೊರ ತೆಗೆದು ಕ್ಯಾಸ ಚಾವಿಯನ್ನು ಹೊರ ತೊಗೊಂಬಂದ್ವಿ. ಭಾರಿ ಖುಷಿ ಆಯ್ತು.
ಎಷ್ಟು ಕರ್ನಾಟಕ, ತುಂಬ thanks.
ಕರುಣಾಕರ್. Okay.
ಇವರಿಂದ ಎಲ್ಲ ಫುಲ್ ಹೆಲ್ಪ್ ಆಯ್ತು ನಮಗೆ ಅಣ್ಣ, thanks. ಹಾಂ, ಫುಲ್ ನಾವೊಂದು ಗಾಬರಿ ಆಗಿಬಿಟ್ಟಿದ್ವಿ ಏನು ಹೋಗ್ತೀವಿ ಅಂತ. ಸತತ ಎರಡು ಎರಡೂವರೆ ಗಂಟೆ ಆಯ್ತಲ್ಲ, ಎರಡೂವರೆ ತಾಸು ಆಯ್ತು ಮಾರ ಗುದ್ದಾಡಕತ್ ಕೇಸ್. ಪರ್ಸು ಏನಾಯ್ತು, ಯಾ ಏನು ಪ್ರಾಬ್ಲಮ್ ಆಯ್ತು ಹೇಳು?
ಏನು ಹೇಳುದು, ನಮಗೆಲ್ಲ ಗೊತ್ತಿದೆ, ಹೇಳ್ಬೇಕಂತಿಲ್ಲ.
ಹಾಂ,
ಆಯ್ತಾ, ಕೀಗಳನ್ನು ಒಳಗಡೆ.
ಅಲ್ಲ ಒಳಗಡೆ ಕೀ ಹೆಂಗೆ ಲಾಕ್ ಆಯ್ತದ?
ಕೀ ಅವನ ಕೈ ಕೊಟ್ಟು ನಾನು ಅನಿಲ್ ಕೈಯಾಗ ಕೊಟ್ಟ ಫೋನ್ ಹುಡುಕಿದೆ, ಫೋನ್ ಸಿಕ್ತಂದ.
ಹಾಂ ಹಾಂ
ಇವನ್ ನಾನು ನನ್ನ ಕೀ ಲಕ್ಷ ಇಲ್ಲ, ಕೈಯಾಗ ಇವನ್ ಕೈ ಕೊಟ್ಟು ನಾನು ಅಲ್ಲಿ ಇವ್ ಕೀ.
ಕೀ ಅವನಂತಕೈತಿ, ಮೊಬೈಲ್ ಸಿಕ್ಕ ಖುಷಿ ಒಳಗೆ ನೀ ಲಾಕ್ ಮಾಡಿಬಿಟ್ಟು ಆ ಒಳಗಡೆ ಇಟ್ಕೆ ಹೊರ ಸರ್ ನಮ್ಮ ಮೊಬೈಲ್ ಸಿಕ್ ಸಿಕ್ತಂತೆ ಕೇಸ.
ಹಾ, ನಾನು ಡೋರ್ ಅಷ್ಟೇ ಹಾಕ್ಬಿಟ್ಟೆ. ಹಾ, ತಪ್ಪಾರ್ದ. ಹಾ,
ನಿಂದು ತಪ್ಪಲ್ಲ, ಒಂದು ತಪ್ಪಲ್ಲ, ನಮ್ಮ ಟೈಮಸ್ ಖರಾಬ್ ಐತಿ. ಹಾಂ,
ಅವ್ನು ಹೊಡೆದ ಹೊಡ ಕುಂಬ್ಳೆ ಹೇಳ್ಕೊಂಬರ್ರಿ ಇಲ್ಲಿ.
ಇನ್ನೊಂದ್ಸಲ ಬರೋ ಒಂದು ಕೊಣಾಜೆ ಕಲ್ಲು ನೋಡಕಂತ ಕೇಸ.